ಇದೇ ನಿಮ್ಮ ಸ್ವಭಾವ ಅಲ್ಲ ಅನ್ನೋದು ನೋಡಿ ನಾನು ನನ್ನ ಹತ್ರ ಹೇಳಿದ್ಕಾತು, ಬೇರೆ ಯಾರ ಹತ್ರ ಹೇಳಿಗಿಲ್ಲಿರಿ. ಅಲ್ಲ, ನಿಮ್ಗೆ ಏನು ನಿಮಗೆ ಆತದ ಸೇರ್ಕಿಬೇಕು, ಆಗಲ್ಲ ಸುಮ್ಮನೆ ಇರ್ಬೇಕು. ಮಧ್ಯೆ ಬೇರೆ ಪಾರ್ಪತಿ ಎಂತಕ್ಕೆ ಬೇಕು ನೋಡೋಣ. ಈಗ ನನ್ನೆದುರ ಹೇಳಿದ್ಕಾತ, ಇದೇ ಮಾತೀಗ ಅನಿಲ ಪಾಪಣ್ಣನ ಎದುರಿಗೆ ಹೇಳಿದ್ರೆ ಅವ್ರೀಗ ಮಾತಾಡ್ತಾ ಮಾತಾಡ್ತಾ ರಘುವೀರಣ್ಣನ ಕಿವಿ ಮೇಲೆ ಬೀಳದೆ ಇರ್ತದ? ಏನು ತಿಳ್ಕೊಬೇಕು ಅವರು? ನೀವು ಎಂತ ಆಗಿದೆ ರಘುವೀರಣ್ಣನ ಕಂಡ್ರೆ ಎಂತಕ್ಕೆ ಹಂಗೆ ಮಾಡ್ತೀರಿ? ನಿಮಗೇನು ಮಾಡ್ಯಾರ್ರಿ ಅವರ?
ಸುಮ್ಮನಿರು ಮಾರತಿ, ನಿನ್ನ ಹತ್ರ ಹೇಳಿದಷ್ಟೇ ನಾನು ಗೊತ್ತಿದ್ದಿದ್ನ ಹೇಳಿದೆ. ಒಂದು ಪಕ್ಷ ಆ ಹುಡುಗರಿಗೆ ಯಾರಿಂದನಾರು ಗೊತ್ತಾದರೂ ಗೊತ್ತಾಗಲಿ, ಹಿಂದಕ್ಕೆ ಬರಲಿ, ಆವಾಗ ಗೊತ್ತಾಗ್ತದೆ. ಅಲ್ಲ, ನೀನೇ ಜ್ಞಾನ ಮಾಡ, ಇಷ್ಟು ವರ್ಷ ಬೇರೆಯವ್ರಿಗೆ ಚೇಣಿ ಕೊಡ್ತಿದ್ದಾರೆ, ಈ ವರ್ಷ ಅಂತಕ್ಕೆ ಇವ್ರಿಗೆ ಹೇಳ್ತಾರೆ? ಇವು ಮಂಗಳಲ್ಲ. ಹೆಂಗೆ ಕಷ್ಟ ಕಷ್ಟ ಅಂತ ಹೇಳ್ಕಿಂಡೆ ದುಡ್ಡು ಮಾಡಿದ್ದು. ಏನು ಅವಾಗಿಂದನೂ ಇದನ್ನೇ ಮಾಡಿದ್ದು. ನಾನು ಕಾಣ್ತಾ ಇದ್ದೆ, ನೀವು ಈಗ ಬಂದಿರಿ, ನಿಮಗೆ ಅಂತ ಗೊತ್ತಿಲ್ಲ ಅವಾಗೆಲ್ಲ ಏನು ಮಾಡ್ಯಾರೆ ಅಂತ. ನಂಗೇನು ಮಾಡಿದ್ದು ದ್ರೋಹ ಒಂದೆರಡೇನಲ್ಲ, ನಾನಾಗಿದ್ದಕ್ಕೆ ಅಷ್ಟಾರು ಕಷ್ಟ ಅಂದಾಗ ಹೋಗ್ಕೊಂಡು ಮಾತಾಡ್ತೀನಿ. ಇನ್ನಿದ್ದಾರಾದ್ರೆ ಅವ್ನ ಮಖ ನೋಡ್ತಿರ್ಲ ಗೊತ್ತಾನ. ಹಂಗೆ ಆ ಕರ್ಮ ಮಾಡಿದ್ಕೆ ಈಗ ಅನ್ಭವಿಸೋದು.
ಏನಪ್ಪ, ಯಾವಾಗ ಕೇಂದ್ರ ಹಿಂಗಿದ್ದು ಅಂತ ಹೇಳ್ತೀರಿ, ಅವಾಗೆಲ್ಲ ಮಾಡಿದ ಜ್ಞಾನದೇ ಅಂತ ಎಂತ ಮಾಡ್ಯಾರೆ? ನಾ ಬಂದು ಇಷ್ಟು ವರ್ಷ ಆತು, ಏನು ಹೊಸಬಿನ ನಾನು ಈ ಊರಿಗೆ? ಯಾರ ಬಾಯಲ್ಲೂ ಹಂಗಿದ್ದೊಂದು ಮಾತು ಕೇಳಲ್ಲ ನಾನು. ನಾನು ಹೋಗಲಿ, ಭಾರತಕ್ಕೆ ನನಗಿಂತ ಎಷ್ಟು ವರ್ಷ ಮುಂಚೆ ಬಂದಾರೆ ಅವರು ಹೇಳ್ತಾರೆ, ಆ ಮನುಷ್ಯ ಪಾಪ ಅಷ್ಟು ಒಳ್ಳೆಯವರು, ಈಗ ಅವರು ಅವಾಗೆಲ್ಲ ಕಷ್ಟದ ಕಾಲದಲ್ಲೂ ಅವರೇ ಉಪಕಾರ ಮಾಡಿದ್ದ ಅಂತ ಹೇಳ್ತಾರೆ. ನಾನು ಕಾಣೋದಕ್ಕೆ ಸುಮಾರು ಜನಕ್ಕೆ ಏನು ಮಾಡ್ಯಾರೆ. ನಿಮ್ಮ ಬಾಯಲ್ಲೇ ಸಯ್ಯಪ್ಪ ಹಿಂಗೆ ಕೇಳೋದು ನಾನು ಎಂಥದೇನು ಏನಾರು ಹಾಕೊಂಡೋಗ್ಲಿ, ದುಷ್ಟ್ರೆ ಅಂತಾನೆ ತಿಳ್ಕೊಳ್ಳಿ, ದುಷ್ಟ್ರ ಕಂಡ್ರೆ ದೂರ ಇರೋ ಅಂತ ಗಾದೆ ಅದೇ, ದೂರ ಇದ್ದು ಬಿಡಿ, ಎಂತಕ್ಕೆ ಬೇಕು ನಿಮ್ಗೆ ಅವ್ರ ಸುದ್ದಿಯ?
ಹೇಳು, ಅದಕ್ಕೆ ನಾನು ನಿನ್ನ ಹತ್ರ ಮಾತಾಡ್ತಾ ಕೂರಲ್ಲ. ಹಿಂಗಿದ್ದೇನಾರು ಪುರಾಣ ತಕ್ಕು ಬಿಡ್ತೀಯ. ಏನು ನಂಗೆ ಅಷ್ಟು ತಿಳುವಳಿಕೆ ಇಲ್ಲ ನೋಡೋ, ನೀ ಹೇಳೇ ನಾನೆಲ್ಲ ತಿಳ್ಕೊಬೇಕು. ನಮ್ಮ ಊರಿನ ಸುದ್ದಿ ನಿಂಗೆ ಜಾಸ್ತಿ ಗೊತ್ತಿರ್ತದ, ನಂಗೆ ಜಾಸ್ತಿ ಗೊತ್ತಿರ್ತದ, ಅದಕ್ಕೆ ತಕ್ಕ ನಂಗೆ ನಡ್ಕೋತೀನಿ. ಸುಮ್ಮನಿರು, ಯಾರ ಹತ್ರ ಹೆಂಗಿರ್ಬೇಕು ಅಂತ ನಂಗೆ ಗೊತ್ತು. ಏನು ಪುರಾಣ ಮಾಡೋಕೆ ಶುರು ಮಾಡ್ತಲ್ಲ ಅಂದ್ಬಿಟ್ರೆ ಇದೇ ಸೈ ತಿಳ್ಕೊಂಡಳೆ, ಬೇರೆ ಯಾರಿಗೂ ಏನೂ ಗೊತ್ತಿಲ್ಲ ಅನ್ಬೇಕು. ನಾನು ತಲೆ ಬಿಸಿ ನಂಗಾಗಿದೆ. ಅವನಾಗಪ್ಪ ಬಹುಲಿ ಹಿಡಿಯೋಕ್ಕೆ ಪ್ರೇಮ ಇವತ್ತು ಆದ ಮೇಲೆ ಸಿಕ್ಕಿತ್ತೆ, ಎಲ್ಲ ಅವನ ಊರಲ್ಲೇ ಯಾರಿಗೆ ಹುಷಾರಿಲ್ಲ ಅಂತ ಹೋಗ್ಯಾನಂತಪ್ಪ. ಇಂಥ ಸೀಸನಲ್ಲಿ ಯಾಕೆ ಹಂಗೆ ಮಾಡ್ತಾನೆ ಅವ ಅಂತಲೇ ಗೊತ್ತಿಲ್ಲ. ಹೊಳು ಹೊಡಿಯೋ ಮಿಷನ್ ಒಂದು ರಿಪೇರಿ ಕೊಟ್ಟೇನಿ, ಅವ ಫೋನ್ ಮಾಡಿದ್ರು ನಾಳೆ ಬಲ್ಲಿ ನಾಡ್ದು ಬಲ್ಲಿ ಅಂತಾನೆ, ಮಾಡಿಕೊಡಂಗಿಲ್ಲ. ಎಲ್ಲ ಈಗ ಹೊಳು ಹೊಡೆದು ಆತ ಬಂತು. ನಾವು ಈಗ ಹೊಡ್ಕೊಂಡೆ ಇದ್ರೆ ಆಗಲ್ಲ. ಮಿಷಿನ್ ಸರ್ವೀಸಿಗೆ ಆ ಉಡುಪಿ ಮಿಷಿನ್ ಯಾರಿಗೆ ಫೋನ್ ಮಾಡ್ತೀನಿ, ಒಬ್ಬರೇ ಒಬ್ಬರು ಬರೋಲ್ಲ ಅಂತಾರಪ್ಪ. ಎಂತ ಆಗ್ಯದೇನ? ಫಸ್ಟ್ ಮಿಷಿನಿಂಗ್ ಸರ್ವಿಸ್ ಅಂತ ಹೇಳ್ದ ಕೂಡಲೇ ಉಡುಪಿ ಮಿಷಿನ್ನೇ ಎಲ್ಲಿ ಮಿಷಿನ್ನೇ ಕೇಳ್ತಾರೆ, ಉಡುಪಿದು ಅಂದಕ್ಕೂ ಬರಲ್ಲ ಅಂತಾರೆ. ಎಂತ ಮಾಡೋದು? ಅವಾಗೆಲ್ಲ ಉಡುಪಿ ಮಿಷಿನ್ನೇ ಚೆನ್ನಾಗಿ ಅದನ್ನೇ ತನ್ನಿ ಅಂತ ತಂದಾತು. ನಂಗೆ ಒಂದಲ್ಲ ಒಂದು ಹಿಂಗಿದ್ದೇ ಇರ್ತದೆ. ಅದ್ರ ಮಧ್ಯೆ ಈ ಹುಡುಗರದೊಂದು ಚೇಣಿ ಮಾಡಕ್ಕೆ ಬರ್ಬೇಕಂತೆ. ಚೇಣಿನೂ ಬೇಡ, ಎಂಥದ್ದು ಬೇಡ, ಎಂತ ಬೇಕಾದ್ರೆ ಮಾಡ್ಕೊಂಡ್ಲಿ ಅವರು. ನೋಡ, ಪಾಪಣ್ಣ ಬಂದಾಗ ಕೇಳ್ಬೇಕು ಅಂದ್ಕೊಂಡೇನಿ, ಮತ್ತೆ ಹೋಗಿದೆ. ಅವನಿಗೆ ಮಿಷಿನ್ ಸರ್ವೀಸಿಗೆ ಯಾರನ್ನ ಬರೋಕ್ಕೆ ಹೇಳದ್ನ ಎಂಥದ ಅಂತ ಆಮೇಲೆ ಒಂಚೂರು ನೆನಪು ಮಾಡಿ ಹೇಳ್ತೀನಿ. ತೋಟಕ್ಕೆ ಹೋಗೋ ಅಲ್ಲೇ ನಾನು ಪಾಪಣ್ಣರ ಮನೆಗೆ ಹೋಗಿ ಅವನ ಹತ್ರ ಒಂದು ಕೇಳ್ಕೊಂಡೇ ಹೋಗ್ತೀನಿ. ಎಲ್ಲ ಒಟ್ಟಿಗೆ ಫೋನ್ ಮಾಡಿದರೆ ಓದ್ತಿದ್ರೆ ಏನ?
ಅಲ್ಲ, ನಾಗಪ್ಪ ಎತ್ಲಾಗ ಹೋಗೇನಂತೆ? ಯಾರಲ್ಲೇ ಊರಲ್ಲಿ ಯಾರು ಇಲ್ಲ ಅಂತ ಹೇಳ್ದಂಗಾತಿತ್ತು, ಅಲ್ಲಿ ಹೋಗಿ ಅಂತ ಮಾಡ್ತಾನವ?
ಒಲ್ ಮಾಡೋದೆ ಅಂತ ಯಾವುದೋ ಹಳೆ ಸಾವ್ಕಾರ್ರಂತಪ್ಪ, ಸಾಯಕ್ಕಾಗ್ಯಾರಂತೆ, ನೋಡ್ಬೇಕು ಅಂದ್ರಂತೆ, ಅದಕ್ಕೆ ಹೋಗೇನೆ. ಏನು ಹುನ್ನಾರ ನಾವೊಂದು, ಯಾರಿಗೆ ಗೊತ್ತಾಗ್ತದ? ನಾಟಕ ಏನು ಕಮ್ಮಿ ಮಾಡ್ತಾನ? ಹಂಗು ಹಿಂಗು ಅಲ್ಲಿ ಯಾರೋ ಸ್ವಲ್ಪ ಜಾಸ್ತಿ ಕೊಡ್ತೀನಿ ಅಂದರೇನೋ ಅದಕ್ಕಾಗಿ ಅಲ್ಲಿ ಹೋಗಿರ್ಬೇಕು. ಇಲ್ಲಿದ್ರು ಸ್ವಲ್ಪ ಹಿಂಡ್ತಿ ಹಿಡ್ತಾ ಇರ್ತಿತ್ತ, ಅಲ್ಲಿ ಹೋದ್ರೆ ಏನು ಹೇಳೋರಿಲ್ಲ ಕೇಳೋರಿಲ್ಲಲ್ಲ, ಹಂಗಾಗಿ ಹೋಗೇನೇನ. ಇನ್ನೊಂದು ಎರಡು ದಿನ ನೋಡ್ತೀನಿ, ಬರ್ದೇ ಇದ್ರೆ ಅಲ್ಲಿಗೆ ಹೋಗ್ತೀನಿ, ಎಂತ ಮತ್ತಿಯೇ ಇಲ್ಲ ಅಂತ ಹೋಗಿ ಕೇಳ್ಕೊಂಡೇ ಬರ್ತೀನಿ. ಅದ್ರ ಮಧ್ಯಕ್ಕಿದು ಮದುವೆ ಮನೆ. ಪಕ್ಕನ್ ಮುಗ್ದಾದರೂ ಮುಗಿದ್ರೆ ಆತಿತ್ತು ಅತ್ಲಾಗಿ ಒಳ್ಳೆ ಒತ್ತಾವತ್ತಿಲ್ ಮದುವೆ ಮನೆ ಇಟ್ಕೋತಾರೆ. ನಾ ಹೇಳ್ದೆ ಅವನಿಗೆ, ಅಟ್ಕೆ ಕೊಯ್ಲು ಟೈಮಲ್ಲಿ ಇಟ್ಕೋಬೇಡ ಮಾರಯ್ಯ, ಗೋಳಾತದೆ ಅಂತ. ಹೇಳ್ದರ್ ಮಾತಲ್ಲಿ ಕೇಳ್ತಾನೆ. ಭಾಳ ಒಳ್ಳೆ ಮುಹೂರ್ತ ಅಂತ ಮುಹೂರ್ತಂತೆ, ಇದರಲ್ಲೇ ಮದುವೆ ಆಗ್ಬೇಕಂತೆ ಅಂದ. ಈಗ ಹೋಗದೆ ಇದ್ದರೆ ದಾಯಿದ್ರು ಮಕ್ಕಳಾಗಿ ಬರ್ಲಾ ಅಂತ. ಹೋಗೋಣ ಅಂದ್ರೆ ಮನೇಲಿ ಈ ಥರ. ನನಗೆ ಹೋಗೋಕ್ಕಾಗೋದು ಕಷ್ಟ. ನಾಳೆ ಏನಾರು ನಾನು ಹಳ್ಳೋಡಿ ಮಿಷನ್ ತಂದ ಮೇಲೆ ನಾನು ಅದ್ರ ಜೊತೆನೇ ಇರೋದಾತದೆ. ನೀವೊಂದು ಕೆಲಸ ಮಾಡು, ಮೂರು ದಿನನೂ ನೀನೇ ಹೋಗ್ಬಾ.
ಹೋದಿನಿ ನಾ ಹೋತೀನಿ, ಅದಕ್ಕೇನಲ್ಲ ಅನ್ನಲ್ಲ. ನಾ ಹೋದ್ರೆ ಈಗ ನೀವು ಹೋದಂಗೆ ಆತದನ್ರಿ. ಅದು ಮೂರು ಮೂರು ದಿನ ಎಲ್ಲ ನಂಗೆ ಆಗಲ್ಲಪ್ಪ.
ಪಾರತಕ್ಕನು ಬರ್ತಾರೋ ಬರೋಲ್ಲ.
ಪಾರ್ವತಕ್ಕೆ ಅಂತಕ್ಕೆ ಬರೋಲ್ಲ, ಬರ್ತಾರಪ್ಪ. ಊರು ಮನೆ ಮದುವೆಗೆ ಅಂತಕ್ಕೆ ಬರಲ್ಲ ಅವರು.
ಅವ್ರವ್ರಿಗೆಲ್ಲ ಆತದ್ರಿ. ಆಚೆ ವರ್ಷ ಮಾದಕ್ ಬಾವರು ಜಗಳ ಮಾಡಿ ಇದು ಆಣೆ ಭಾಷೆ ಎಲ್ಲ ಹಾಕ್ಯಾರೆ. ಹಾಗಾಗಿ ಅವ್ರ ಮನೇಲಿ ಇವ್ರು ಉಣ್ಣಲ್ಲ, ಇವ್ರ ಮನೇಲಿ ಅವ್ರು ಉಣ್ಣಲ್ಲ, ಹೋಗೋದು ಬರೋದು ಮಾಡ್ತಾರೆ ಅಷ್ಟೇ. ಒಂದು ದಿನ ಯಾವತ್ತಾರು ಬರ್ತಾರೆ ಏನ? ಮತ್ತೆ ಎಷ್ಟು ದಿನ, ಮೂರು ದಿನ ಬಂದು ಅಲ್ಲಿ ಹಾಗೆ ಸುಮ್ಮನೆ ಕುತ್ಕೊಂಡು ಬರ್ತಾರಾ? ನೀರು ಎಂತದ ಎಂತಾರ ಆಗಲಿ ಅದು ಆತದೆ. ನೀವೀಗ ಹೋಗಿ ಮಾರ, ಹೋಗಿ ಹೊಳಿ ಹೊಡೆ ಮಿಷನ್ ಆತನ ಕೇಳ್ತೀವಲ್ಲ. ಇಲ್ಲಿ ಮನೇಲಿ ಕೂತ್ ಫೋನ್ ಮಾಡಿದ್ರೆ ಅವ ಹಂಗೆ ನಾಳೆ ನಾಳೆ ಅಂತ ಹೇಳ್ದೆ ಬಿಡ್ತಾನ. ಹೋಗ್ಬೇಕ್ರಿ, ಬಾಕಿ ಅಂತ ಕರ ಹೋತಿದ್ರೆ ನೀವು ಇದಕ್ಕೆ ಯಾಕೆ ಹಿಂಗೆ ಮಾಡ್ತಿದ್ದೀರೇನಪ್ಪ?
ಅಲ್ಲ, ನಾ ಏನಾರು ಕೂತ್ಕೊಂಡೆ ನಾನು, ನೀನು ಹಾಗೆ ಮಾತಾಡ್ತೀಯಲ್ಲ. ನನ್ನ ಕೆಲಸ ನಾನು ಮಾಡ್ತಾನೇ ಇದ್ದೀನಿ, ಹೋಗ್ತೀನಿ ಸಾಯಂಕಾಲ ಹೋಗಿ ತಗೊಬರ್ತೀನಿ. ಒಂದು ಅರ್ಧ ಕೆ ಜಿ ಚಿಕನ್ನು ತಗೊಬರ್ತೀನಿ.
ನೀವೊಂದು ಕೆಲಸ ಮಾಡಿ, ಪ್ಯಾಟಿಗೆ ಹೋಗೋರ ಅಲ್ಲೇ ಮದುವೆ ಮನೆ ಹತ್ರ ಹೋಗಿ ಚಪ್ರ ಹಾಕೋದು ಯಾವತ್ತು ಕೇಳ್ಕಿಂಡ ಸ್ವಲ್ಪ ಹೊತ್ತು ಇದ್ದು ಏನು ಎತ್ತ ಅಂತ ಹೇಳಿ ಪತ್ರಿಕೆ ಬರೆಯಕ್ಕೆ ಬರೋಕ್ಕೆ ಹೇಳ್ತಿದ್ರಪ್ಪ. ಪತ್ರಿಕೆ ಬರೆಯಕ್ಕೆ ಬರೋಕ್ಕೆ ಹೇಳಿದ್ರಂದ್ರೆ? ಅಯ್ಯೋ ದೇವ್ರ, ನನಗೂ ಜ್ಞಾನಿಲ್ಲ. ಹೇಳ್ತೀನಿ ಅಂದಿದ್ರು ಅವತ್ತು ಬಾವರು ಸಿಕ್ಕಿದರು.
ಓ, ತಮ್ಮಣ್ಣ ಹೇಳಿದ್ದ ಪತ್ರಿಕೆ ಬರೆಯೋಕೆ ಒಂದು ದಿವ್ಸ ಬರ್ಬೇಕು ಗುಂಡಪ್ಪಣ್ಣ ಅಂದಿದ್ದ. ಥೋ, ನಂಗೂ ಈಗ ಜ್ಞಾನ ಆತದ ಮರತಿ. ಅಡ್ರೆಸ್ ಎಲ್ಲ ತಗೊಬರಕ್ಕೆ ಹೇಳಿದ್ದ. ನಮ್ಮ ತಂಗಿ ಮನೆದು ಒಂದು ಅಡ್ರೆಸ್ಸು, ಈಗ ಅವ್ರ ಮನೇಲಿ ಮೂರು ಮನೆದು ಆಯ್ತ್ರ ಮನೆದು ಕೊಡ್ಬೇಕಂತೆ. ಅದಾರು ಹೆಸರೊಂದು ಬದಲು ಹೆಸರು ಸಹಿ ನಾ ಹೇಳ್ತೀನಿ. ಪೋಸ್ಟ್ ಯಾವುದು ಎಲ್ಲ ಒಂದು ಬರ್ಕೊಡು, ನಿಮ್ಮ ಮನೆದು ಒಂದು ಕೊಡು. ನಿಮ್ಮ ಮನೆ ಕಡೆ ಯಾರ್ಯಾರಿಗೆ ಕಳಿಸ್ಬೇಕು ಎಲ್ಲ ತಗೋಬಾ ಅಂತ ಸ್ಟಾಂಪ್ ಕೊಡ್ತೀನಿ, ಪತ್ರಿಕೆನೂ ಸ್ಟಾಂಪು ತಂದು ಕೊಡ್ತೀನಿ ಅಂದ. ನಾನೇ ಬೇಡ ಮರೆಯ ಅಲ್ಲಿಗೆ ಬರ್ತೀನಿ ಅಂದಿದ್ದೆ. ಓ, ಎಲ್ಲ ಎಡವಟ್ಟಾಗಿ ಹೋತು ಮರತಿ ಅಂತ. ಈಗ ಹೋತೀನಿ ಹೇಳಿ ನಾನು ಅಲ್ಲಿ ಹೋಗಿ ಹಂಗಾರೆ ಅಡ್ರೆಸ್ ಎಲ್ಲ ಕೊಟ್ಟು ನೋಡೋಣ. ನೀ ಹೇಳ್ದಂಗೆ ಚಪ್ರ ಹಾಕೋದು ಯಾವತ್ತು ಅಂತ ಕೇಳ್ಕೊಂಡು.
ಹ್ಞೂ, ಹಾಗೆ ಮಾಡಿ ನೀವು ಹೋಗಿ ಹೋದರ ಎಲ್ಲ ಕೇಳ್ಕೊಂಡ ಈಗ ನಮ್ಮ ಮನೆಗೆ ಒಂದು ದಿವಸ ಊಟಕ್ಕೆ ಕರಿಬೇಕಲ್ಲ, ಯಾವತ್ತು ಬರ್ತಾರೆ ಅಂತ ಕೇಳ್ತೀವಲ್ಲ. ಆ ಮಗು ಇದು ಭಾಳ ವಾರ ಗೀರ ಎಲ್ಲ ಮಾಡ್ತಿತ್ತು. ನಾಳೆ ಬರೋಲ್ಲೇನು ಸೋಮವಾರ, ಮಂಗಳವಾರ ದಿವಸ ಅಂತ ಕರ್ಕೊಬರೋದು, ಬುಧವಾರ. ಓ, ಒಂದು ಕೆಲಸ ಮಾಡಿ, ಚಿಕನ್ ಬುಧವಾರನೇ ತರಕ್ಕೆ ಮಾಡಿ. ಅದಕ್ಕೆ ಚಿಕನ್ ಅಂದ್ರೆ ಆಸೆ, ಒಂದು ದಿವಸ ಅದನ್ನೇ ಮಾಡಿ ಇದು ಮಾಡೋಕ್ಕಾಗ್ತದೆ. ಎಲ್ಲ ಕೇಳ್ಕೊಂಡು ಈ ಹುಡುಗರು ಬರೋ ಹೊತ್ತಾತು. ಇಲ್ಲಿ ನಾನು ನಿಮ್ಮ ಜೊತೆ ಬಂದು ಬಿಡ್ತಿದ್ದೆ ಮಾರ್ರೆ, ಎಲ್ಲ ಕೇಳ್ಕೊಂಡು ಬರೋಕ್ಕಾತಿತ್ತು. ನೀವು ಹೋಗಿ ಹೋಗಿ ಅದನ್ನೊಂದು ಕೇಳ್ಕೊಂಡ ಈಗ ಎಂತ ಮಾಡೋದಾದ್ರೂ ಕೈಯಲ್ಲೇ ಅಂತಾರು ಕೊಡ್ಬೇಕು. ಕೋರಟಕ್ಕೆ ಬಂದಾಗ ಸೀರೆ ಕೊಡದೇ ಇದ್ರೆ ಆತದ?
ನಾವು ಈಗಿನ ಹುಡುಗಿಯರಿಗೆ ಸರಿಯಾಗಿ ನಮಗೆ ಸೀರೆ ತಗೊಳಕ್ಕೂ ಆಗಲ್ಲ. ದುಡ್ಡೇ ಅತ್ಲಾಗ ಒಂದು ಎರಡು ಸಾವಿರ ರೂಪಾಯಿ ಕೈಯಲ್ಲಿ ಕೊಟ್ಟಿದ್ರೆ ಆತಿತ್ತೇನು, ಎಂತ ಬೇಕೋ ಅದನ್ನು ತಗ ಅಂತ. ಆಮೇಲೆ ಯಾವತ್ತಾರು ಪ್ಯಾಟಿಗೆ ಹೋದಳು ಬೆಳ್ಳಿದೆ ಅಂತಾರ ಒಂದು ವಸ್ತು ತರ್ಬೇಕಾಗ್ತದೆ. ಇನ್ನು ಅವ್ರ ಮನೇಲೇನ ಮದುವೆಗಿಲ್ಲ, ಇದೇ ಲಾಸ್ಟು, ಎಂತಾರು ಕೊಡ್ಬೇಕು ಕೈಯಲ್ಲಿ.
ಅಲ್ಲ, ಎಂತ ನನ್ನ ಇಡ್ಬೇಕು ಅಂತ ಮಾಡಿಯೇ ತೆಗಿಬೇಕು ಅಂತ ಮಾಡಿಯ? ಈ ದಿನ ಎಂಥದ್ದು ಅಂತ ಗೊತ್ತಿಲ್ಲ ನನಗೆ. ಒಂದೊಂದು ರೂಪಾಯಿಗೂ ಆಕಾಶದ ಕಡೆ ಕೊಂಡ್ಬಿಡಂಗಾಗ್ಯದ ನನಗೆ. ಎರಡು ಸಾವಿರ ರೂಪಾಯಿ ಕೈಯಲ್ಲಿ ಕೊಡ್ಬೇಕಂತೆ, ಮತ್ತೆ ಬೆಳ್ಳಿಯವೇ ಅಂತಾರು ಕೊಡ್ಬೇಕಂತೆ. ಬೆಳ್ಳಿ ರೇಟ್ ಕೇಂಡಿಯಾ? ಎಲ್ಲಿಗೆ ಗೊತ್ತೀಯ? ಸುಮ್ಮನಿರ. ಈಗ ಲಾಸ್ಟ್ ಮದುವೆ ಆದ ಕೂಡಲೇ ಏನು ಬೇಡ, ಅದು ಸರಿ ಆಗಲ್ಲ. ನೀವು ಬಂದಾಗ ಬೇಕಾದ್ರೆ ಯಾವ್ದಾದ್ರು ಒಂದು ಸೀರೆ ಗೀರೆ ಕೊಡು. ನೀನು ಎರಡು ಸಾವಿರ ರೂಪಾಯಿಗೆ ಐದು ರೂಪಾಯಿ ಕೊಡೋಕ್ಕಾಗಲ್ಲ. ಒಂದು ಕೆಲಸ ಮಾಡು, ನಿನ್ನವ ಯಾವ ಯಾರು ಕೊಟ್ಟವ ಇದ್ದರೆ ಒಂದು ಸೀರೆ ಕೊಡೆ ಮರತಿ. ಇನ್ನೊಂದು ಸತಿ ಬೇಕಾದ್ರೆ ನಿಂಗೆ ದುಡ್ಡು ಕೊಡ್ತೀನಿ, ನೀವು ತಂದ್ಕೋಬೋದಾ?
ಎಂತ ನಾವು ಉಡೋ ಸೀರೆ ಹುಡುಗಿಯರು ಉಡ್ತಾರಂದ್ರೆ ಅಷ್ಟಕ್ಕೆ ಎಲ್ಲಿ ನನ್ನ ಹತ್ರ ಸೀರೆ ಇಲ್ಲದೆ? ನೀವೊಂದು ಹಿಂಗಿದ್ದೊಂದು ಕತೆ ಮಾಡಬೇಡಿ ಮಾರ್ರ ಎಲ್ಲದಕ್ಕೂ. ಈಗ ಎಲ್ಲರೂ ದಾಯಿದ್ರ ಮಕ್ಳು ಕೊಡೋಷ್ಟೊತ್ತಿಗೆ ನಾವೊಬ್ರು ಕೊಡದೇ ಇದ್ರೆ ಆತದ? ನಾಳೆ ಎಲ್ಲ ಮೈಮುಟ್ ನೋಡಕ್ ಕೂತಾರೆ, ಏನಂತಾರೆ? ನನ್ನ ಹೆಸರಲ್ಲ ಹೋಗೋದು, ನಿಮ್ಮ ಹೆಸರೇ.
ಹೋಗ್ಲಿ, ಹೆಸರು ಹೋಗ್ಲಿ. ಎಲ್ಲ ಕೊಡ್ತಾರೆ ದಾಯಿದ್ರ ಮಕ್ಕಳಂದ್ರೆ ಅವ್ರ ಮನೆಗೆ ಕೊಟ್ಟಾರೆ ಇವರು, ಹಂಗಾಗಿ ಕೊಡ್ತಾರೆ.
ಅಲ್ಲ, ಅವ್ರ ಮನೆಗೆಲ್ಲ ಕೊಟ್ಟಾರೆ ಅಂದ್ರೆ ಅವ್ರ ಮನೇಲೆಲ್ಲ ಮದುವೆ ಮಾಡ್ಯಾರೆ, ಹಂಗಾಗಿ ಕೊಟ್ಟಾರೆ. ನಿಮ್ಮ ಮನೇಲಿ ಮದುವೆ ಮಾಡಿರಾ? ಮದುವೆ ಮಾಡಿದ್ರೆ ಕೊಡ್ತಿದ್ರು ಅವರುವ.
ಬೇಡ, ನಮ್ಮನೇಲಿ ಮದುವೆ ಮಾಡಿದಾಗ ಅವ್ರು ಕೊಡೋದೇ ಬೇಡ. ನಮಗೆ ಅವ್ರು ಕೊಡೋದು ಬೇಡ, ಅವ್ರಿಗೆ ನಾವು ಕೊಡೋದು ಬೇಡ. ಸುಮ್ಮನಿರು. ನಾ ಹೇಳಿದ್ನಲ್ಲ, ಸೀರೆ ಯಾರು ಕೊಟ್ಟವು ಇದ್ದರೂ ಒಂದು ಸೀರೆ ಕೊಡು. ನಾನು ಮಾತ್ರ ಒಂದು ರೂಪಾಯಿ ಅಂತಕ್ಕೂ ಕೊಡೋಮಲ್ಲ.
ಎಲ್ಲದಿರ್ರಿ ನನ್ನ ಹತ್ರ ಸೀರೆ, ಯಾರು ಕೊಟ್ಟಾರ್ರಿ? ಎಂತಕ್ಕೆ ಹಿಂಗೆ ಮಾಡ್ತೀರಿ ನೀವು?
ಯಾಕೆ ಕೊಡ್ಲೆ? ಈ ಸತಿ ಗೌರಿ ಹಬ್ಬದಲ್ಲಿ ನಿನ್ನ ತಮ್ಮ ಸೀರೆ ಕೊಟ್ಟೋಗ್ಲ, ಆಮೇಲೆ ಏನು ಟೈಲರ್ ಹತ್ರ ಹೋಗ್ಲ, ಅದು ಹಾಗೆ ಅದೇ. ನೀನು ಕೊಡು, ಅಡಿಕೆ ಕೊಯ್ಲು ಬೆಳಿಗ್ಗೆ ನಿಂಗೆ ದುಡ್ಡು ಕೊಡ್ತೀನಿ, ನೀನು ಒಂದ್ಗನ ಸೀರೆ ತಂದ್ಕೋಬೋದು.
ಆ ಸುಮಾರು ಸತಿ ನೀವು ದುಡ್ಡು ಕೊಟ್ಟಿದ್ದು ನಾ ಹೋಗಿ ತಂದ್ಕೊಂಡಿದ್ದು, ನಾನು ನೋಡಿದ್ದು. ತಮ್ಮ ಈ ಸತಿ ನಂಗೆ ದುಡ್ಡು ಕೊಟ್ಟಿದ್ದು ಸೀರೆ ಅಲ್ಲ.
ಹಂಗಾರೆ ಮತ್ತೂ ಲಾಯ್ಕಾತಲ್ಲ. ಅದೇ ದುಡ್ಡೇ ಕೊಡು ಮಾರತಿ, ಬೇಕಾದ್ರೆ ಬಡ್ಡಿ ಹಾಕಿ ಕೊಡ್ತೀನಿ ಆಮೇಲೆ.
ಆ ದುಡ್ಡು ಖಾಲಿಯಾಗಿ ಯಾವ ದಿನ ಆಗ್ಯದೇನ, ಸುಮ್ಮನಿರಿ ನೀವು.
ಹಂಗಾರೆ ಒಂದು ಕೆಲಸ ಮಾಡು, ನಂಗೆ ಈ ಜ್ಞಾನ ತ ನೋಡು. ಅವತ್ತು ಪಾಪಕ್ಕ ಸೀರೆ ತಂದು ಕೊಡ್ತಲ್ಲ, ನೀನು ಅದನ್ನು ಹೊಲ್ಸಿಯಾ? ಕುಬ್ಸ ಹೊಲಿಸ್ಲ? ಇದನ್ನ ಹೆಂಗೆ ಉಡೋದೋ ಬಿಡೋದೋ ಉಡೋದೋ ಬಿಡೋದೋ ಅಂತ ಅನುಮಾನ ಮಾಡ್ತಿದ್ದೆ. ಕೊಡು, ಅದೇ ಸೀರೆ ಕೊಡು.
ಸುಮ್ಮನೆ ಇರ್ತೀರಾ? ಏನಿಲ್ಲ ಅಂದರೂ ಮೂರು ನಾಲ್ಕು ಸಾವಿರ ರೂಪಾಯಿ ಸೀರೆ ಅದು, ಅದನ್ನೆಂತ ಕೊಡೋದ?
ಕೊಡೆ ಮಾರತಿ, ಬೇರೆ ಅಂತ ಬೆಳ್ಳಿದೆಲ್ಲ ತರ್ಬೇಕು ಅಂತಿದ್ದಲ್ಲ, ಬೇಡ, ಎಲ್ಲ ಇದರಲ್ಲೇ ಬಂದು ಹೋಗ್ಲಿ, ಹೆಸರು ಉಳಿತದಲ್ಲ.
ಅಂತೂ ಇಂತೂ ನಿಮಗೆ ನನ್ನ ಹತ್ರ ಯಾವ್ದಾದ್ರು ಒಂದು ವಸ್ತು ಕಂಡುಬಿಟ್ರೆ ಅದನ್ನು ತೆಗಿಯೋ ತನಕ ಮನ್ಸಿಗೆ ನೆಮ್ಮದಿ ಇರಲ್ಲ ಅಲ್ಲ? ಅದು ಯಾಕೆ ಹಿಂಗೆ ಮಾಡ್ತೀರೇನೋ?
ಓ, ನೀನಿವತ್ತು ಅಲ್ಲಿಗೆ ಬಂದಂಗೆ ನಿಮ್ಮ ದೋಸ್ತ್ ಬರ್ತಾ ಇದಾರಲ್ಲ, ಅರತಕ್ಕಿ ಅಂತಕ್ಕೆ ಬರ್ತಾ ಇದ್ದಾರೆ. ಬಹುಶಃ ಮದುವೆ ಮನೆಗೆ ಯಾವತ್ತು ಹೋಗೋಣ ಅಂತ ಕೇಳಕ್ಕೇನು.